ಹುಟ್ಟಿ ಹುಟ್ಟಿ ಸಾತಿ, ಒಮ್ಮೆರೆ ಮಾಡೋ ಗುರುವಿನ ಭಕ್ತಿ. ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸಾತಿ, ಒಮ್ಮೆರೆ ಮಾಡೋ ಗುರುವಿನ ಭಕ್ತಿ. ಎಣ್ಣೆ ಹಾಕಿರ ಉರಿತದ ಬಟ್ಟೆ, ಎಣ್ಣೆ ಹಾಕಿರ ಉರಿತದ ಬಟ್ಟೆ, ಗುರುವಿನ ಮಾಡ್ಕೋರೋ ದೊರಿತದ ಮುಕ್ತಿ. ಎಷ್ಟು ಜನ್ಮ ಹುಟ್ಟಿ ಹುಟ್ಟಿ ಸಾತಿ,
ಎಷ್ಟು ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ, ಒಮ್ಮೆಲೆ ಮಾಡು ಗುರುವಿನ ಭಕ್ತಿ. ಎಷ್ಟು ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ, ಒಮ್ಮೆಲೆ ಮಾಡು ಗುರುವಿನ ಭಕ್ತಿ. ಎಣ್ಣೆ ಹಾಕಿದ್ರ ಉರಿತದ ಭಕ್ತಿ, ಎಣ್ಣೆ ಹಾಕಿದ್ರ ಉರಿತದ ಭಕ್ತಿ, ಗುರುವಿನ ಮಾಡ್ಕೊಳ್ಳೋ ದೊರೆತದ ಮುಕ್ತಿ. ಎಷ್ಟು ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ.
ಮೂರುವರೆ ಎಕರೆ ಶಿವ ಕೊಟ್ಟ ಆಸ್ತಿ, ಕಾಮ ಎಂಬುದು ಹಿಡಿತದ ಕುಸ್ತಿ. ಕ್ರೋಧೆಂಬು ಸಿಟ್ಟ ಯಾರದ ವ್ಯಕ್ತಿ, ಮದ ಎಂಬುದು ಬಂದಾದ ಮಸ್ತಿ. ಮನಸ್ಸ ಎಂಬುದು ಗಿಡ ಮಂಗೈತೆ, ಮನಸ್ಸ ಎಂಬುದು ಗಿಡ ಮಂಗೈತೆ, ಅದುರ ಕೈಯಾಗ ಸಿಕ್ಕಾದ ಕತ್ತಿ. ಎಷ್ಟು ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ,
ಎಷ್ಟು ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ, ಒಮ್ಮೆಲೆ ಮಾಡು ಗುರುವಿನ ಭಕ್ತಿ. ಎಷ್ಟು ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ, ಒಮ್ಮೆಲೆ ಮಾಡು ಗುರುವಿನ ಭಕ್ತಿ. ಎಣ್ಣೆ ಹಾಕಿದ್ರೆ ಉರಿತದ ಭಕ್ತಿ, ಎಣ್ಣೆ ಹಾಕಿದ್ರೆ ಉರಿತದ ಭಕ್ತಿ, ಗುರುವಿನ ಮಾಡ್ಕೊಳ್ಳೋ ದೊರೆತದ ಮುಕ್ತಿ. ಎಷ್ಟು ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ.
ವಿರಾಟ್ ಗವಿದ್ದ ಗೆದೆಯುವ ಚಿಂತೆ, ಹೆಣ್ಣು ಮಗಳಿಗೆ ವೈಯಂದ ಸೋಬ್ತಿ.
ಇರಾಟ್ ರಾಜನ ಮನೆಯೊಳಗೆ ಐದು ಮಂದಿ ಪಾಂಡವರಿದ್ದರು. ಐದು ಮಂದಿ ಪಾಂಡವರು ಅಜ್ಞಾನಿವಾಸಿತ್ತು.
ಅಜ್ಞಾತವಾಸ.
ಅಜ್ಞಾತವಾಸ ಇರಾಟ್ ರಾಜನ ಮನೆಯೊಳಗಿದ್ರು. ಖರೆ ಬ್ಯಾರೆ ಬ್ಯಾರೆ ರೂಪ ತೊಟ್ಟಿರು ಪಾಂಡವರು.
ಕೂದು ಕೊಡ್ಲಾರ್ದಂಗ.
ಭೀಮ ಸೀರಿ ಹುಟ್ಟಿದ
ಹಾ ಹಾ ಹಾ.
ಅರ್ಜುನ ಸೀರೆ ಉಟ್ಟು ನರ್ತ ಗಾಯನ ಕಲಿಸ್ತಿದ್ದ ಇರಾಟ್ ರಾಜನ ಮನಿ ಒಳಗ.
ಎಲ್ಲಾರು ಒಂದೊಂದು ಬ್ಯಾರೆ ವೇಷ ತೊಟ್ಟು ದುಡಿತಿದ್ರು.
ಅಲ್ಲಿ ದುಡಿತಿರು ಖರೆ ಇವರು ಪಾಂಡವರ ಯಾರಿಗೆ ಗೊತ್ತಿಲ್ಲ, ಇರಾಟ್ ರಾಜ ಒಬ್ಬನಿಗೆ ಗೊತ್ತಿತ್ತು.
ಹಾ ಹಾ ಹಾ.
ಅವಾಗ ಇರಾಟ್ ರಾಜನ ಮಗ ಉತ್ತರ ಕುಮಾರ ಅಂತ ಹೇಳಿ ಬಹಳ ಸೂರಿದ್ದವ.
ಹೌದು.
ಅದು ಕೌರವರು ಕೂಡ ಇದ್ದಿತ್ತವನು.
ಯಾರ್ದು? ವಿರಾಟ್ ರಾಜನ ಮಗನ ಜೊತೆ
ಇರಾಟ್ ರಾಜನ ಮಗನ ಜೊತೆ ಕೌರವರು ಇದ್ದಿತ್ತು. ಅವಾಗ ಇರಾಟ್ ರಾಜ ರಥ ತಯಾರು ಮಾಡಿಕೊಂಡು ಯುದ್ಧಕ್ಕೆ ಸಜ್ಜಾದ.
ಯುದ್ಧಕ್ಕೆ ಸಜ್ಜಾದ.
ಇರಾಟ್ ರಾಜ ಕೇಳ್ತಾನ ಉತ್ತರ ಕುಮಾರ ಮಗನಿಗೆ, ಏಯ್ ಕೌರವ್ರು ಕೂಡ ಯುದ್ಧಕ್ಕೆ ಹೊಂಟಿದಿಲ್ಲ, ಕೌರವ್ರು ಕೂಡ ಯುದ್ಧಕ್ಕೆ ಹೋದಂದ್ರ ನಂಬಲ್ಲಿ ಒಬ್ಬಕ್ಕಿ ಹೆಣ್ಮಗಳು ನರ್ತ ಗಾಯನ ಕಲಿಸ್ತಾಳ, ಅಕ್ಕಿಗೆ ತಗೊಂಡು ಯುದ್ಧಕ್ಕೆ ಹೋಗಂದವ.
ಏನಂತ? ಹೌದು. ಹಾ, ನೀವ್ ಒಬ್ಬನೇ ಹೋಗಬೇಡ.
ಅವ ಏನಂದ ಉತ್ತರ ಕುಮಾರ, ಏಯ್ ನೀ ಅಪ್ಪಿದ್ಯಾನ ಕತ್ತಿದ್ಯಾ?
ಹಾ, ಹೆಣ್ಮಗು ನನ್ನ ಪೌರುಷ ಅಂತ ಗೊತ್ತಾಗಲ್ಲ, ನಾ ರಾಜ,
ನಾ ಸೂರ, ನನ್ನ ಪೌರುಷ ಅಂತದಪ್ಪ, ನಾ ರಾಜ, ನನ್ನ ಕೂಡ ಹೆಂಗಸಗ್ ಒಯ್ಯತ್ತಿ ಇದಕ್ಕ.
ಇದೆ ಅಂತ ನ್ಯಾಯ.
ನೋಡ್ರಿ, ಹೆಂಗಸಕ್ಕೆ ಯಾಕೆ ಒಯ್ಯತ್ತಿದ? ಅರ್ಜುನನೇ ಸೀರೆ ಹುಟ್ಟಿದ್ದ ಗೊತ್ತಿತ್ತವನಿಗೆ. ಅರ್ಜುನ ಸೀರೆ ಹುಟ್ಟಾನ, ಆ ಹೆಣ್ಮಗಳಿಗೆ ಇದ್ದಕ್ಕೆ ಒಯ್ಯೋ ಅಂತ ಹೇಳಿ ಇರಾಟ್ ರಾಜ ಹೇಳ್ತಿದ್ದ.
ಹೌದು.
ಇವ ಮಗ ಆತನ ಹೆಂಗಸಗ್ ತಗೊಂಡು ಇದ್ದಕ್ಕೆ ಆದ್ರೆ ನನ್ ಕಿಮ್ಮತ್ ಉಳಿತದಂತ ಇವ ಆತ ಒಯ್ಯಲ್ಲ.
ಅಯ್ಯ, ನಾ ಹೆಣ್ಮಗಳಿಗೆ ಒಯ್ಯಲ್ಲ.
ಮೂರು ತಾಸು ವಾದಾಯ್ತು ಇರಾಟ್ ರಾಜಾಗ ಉತ್ತರ ಕುಮಾರಗ ಮಗನಿಗೆ ಅಪ್ಪಗ.
ಹೌದು.
ಅವ ಅಂದ, ಅಪ್ಪ ಆ ಹೆಣ್ಮಗಳಿಗೆ ಒಯ್ದೆ ಅಂದ್ರೆ ಇದ್ದಕ್ ಹೋಗು, ಇಲ್ಲಿ ಇದ್ದ ಬ್ಯಾಡ.
ಹಾ ಹಾ ಹೌದು.
ಮೂರು ತಾಸಾಯ್ತು ವಾದ. ಇರ್ಲಿ ನಾ ಅಪ್ಪ ಹೇಳ್ತಾನಂತ ಹೇಳಿ ಅಪ್ಪನ ಮಾತು ಕೇಳ್ಬೇಕಂತ ಹೇಳಿ ಅರ್ಜುನ ಸೀರೆ ಹುಟ್ಟಿದ್ದ, ನರ್ತ ಗಾಯನ ಕಲಿಸ್ತಿದ್ದ. ಏ ತಂಗಿ, ನೀ ಯಾವಾಕಿದ್ದಿ, ನಮ್ಮ ಅಪ್ಪ ನಿನ್ನ ಕರ್ಕೊಂಡು ಒಯ್ಯತ್ತಾನ, ಬಾ ನನ್ನ ರಥದಾಗ ಅಂತ ಹೇಳಿ ಕುಂಡ್ರಸ್ಕೊಂಡ.
ಕೊಂಡ್ರ ರಥದಾಗ
ರಥದಾಗ ಕುಂಡ್ರಸ್ಕೊಂಡ ಉತ್ತರ ಕುಮಾರನ ರಥ ಹೊಯ್ತ್ರಿ.
ಹೋಯ್ತು ರಣರಂಗಕ್ಕೆ ಕುರುಕ್ಷೇತ್ರಕ್ಕ.
ರಣರಂಗಕ್ಕೆ ಯುದ್ಧಕ್ಕೆ ನಡೀತು. ನೂರ ಒಂದು ಮಂದಿ ಕೌರವರು ಬಲಾಢ್ಯ,
ಏ ಮತ್ತ
ಬಹಳ ಬಲಾಢ್ಯ ನಡೀತ್ರಿ ಯುದ್ಧ ಇಬ್ರಿಗೆ, ಉತ್ತರ ಕುಮಾರಿಗೆ ಮತ್ತು ಕೌರವರಿಗೆ ಯುದ್ಧ ನಡೀತು.
ಹಾ ಹಾ
ಕೌರವರು ಸೂರ್ ಹೆಂಗ್ ಕೇಳ್ತಾರೆ, ನೂರ ಒಂದು ಮಂದಿ ಬಾಣ ಬಿಟ್ರು ಇವನು ರಥ ಗಾಳಿಪಟ ಆಗಿ ಹಾರ್ಲಕತ್ತು.
ನೂರ ಒಂದ್ ಮಂದಿ
ಉತ್ತರ ಕುಮಾರ ಹಿಂಬರ್ಗಿ ಸರಿಲಕತ್ತು.
ಹಿಂದೆ ಹಿಂಬುರ್ಕಿಲೆ. ಹೌದು.
ಇನ್ನು ಹೆಂಗ ಮಾಡ್ಲಿ ಅಂತ ಹೇಳಿ ಇದು ಉತ್ತರ ಕುಮಾರ ಅಂಜಿ ಕುಂಡಿಲೆ
ಹೊಳ್ಳಿ ರಥ ಹೊಳಿಸಿ ಮನೆ ಕಡೆ ರೊಯ್.
ಮೈನಿ ಕಡೆ ಹಾರ್ಲಕತ್ತ. ಒಳಗೆ ಸೀರಿ ಉಟ್ಟು ಕೂತಿದಲ್ಲ ಅರ್ಜುನ.
ಹಾ, ಅವನಿಗೆ ಗೊತ್ತಿಲ್ಲ ಉತ್ತರ ಕುಮಾರ್ಗ.
ಉತ್ತರ ಕುಮಾರ ಗೊತ್ತಿಲ್ಲ ಇವ ಅರ್ಜುನ ಅಂತ ಹೇಳಿ ಏನು ಮಾಡ್ದ, ರಥ ಅವನ ಕೈ ಒಳಗಿಂದ ಕಸ್ಕೊಂಡು ಅವನ ಕೈಯನ್ನು ಬಾಣ ತೋಡಿಕೆಸಿಂದ ರಥ ಹೊಳಸಿ ರಣರಂಗದಾಗ ರಥ ತಿರುದ.
ಹೌದು. ಏನ್ ಮಾಡ್ತಾನ? ತಿರುವುದ ರಣರಂಗದಾಗ ರಥ.
ರಣದಾಗ ರಂಗದಾಗ ಇದು ರಥ ತಿರುಗಿ ಬಾಣ ಬಿಡ್ಲಕತ್ತ.
ಹಾ ಹಾ
ಯಾರು ಸೀರೆ ಹುಟ್ಟಿದ್ದ ಅರ್ಜುನ ಬಾಣ ಬಿಡ್ಲಕತ್ತ.
ನೂರ ಒಂದು ಮಂದಿ ಕೌರವ್ರು ಹೊಳ್ಳಿ ಕುಂಡಿ ಕಾಲು ಹಚ್ಚಿ ಓಡ್ಲಕ ಹೊಳ್ಳಿ ಓಡ್ಲಕತ್ತರು.
ಅವ್ರು ಓಡ್ಲಕತ್ರು. ಹಾ ಹಾ ಯಾನ್ ಅನ್ಕೋತ ಓಡ್ತಾರ?
ಯಾನು ಬೆರಿಕಾಳು ಹೆಣ್ಮಗಳು ಉತ್ತರ ಕುಮಾರ್ ಎಲ್ಲಿ ತಂದಾನ ಹೆಂಗಸ
ಏನು ಬಿರುಸ್ ಹೊಡಿತಾಳ ಬಾಯಿ ಬಾಣ,
ಬಾಣ ಹೆಂಗ್ ಹೊಡಿತಾಳ, ಅರ್ಜುನನ್ಕಿಂತ ಬಿರ್ಸ್ ಹೊಡಿತಾಳ ನೋಡೋಣ ಅವ್ರವ್ರು.
ಅರ್ಜುನನ ಬಾಣ ಬಂದಂಗ ಬರ್ತಾವ ನೋಡು.
ಅರ್ಜುನನ ಬಾಣ ಬಂದಂಗ ಬರ್ತಾಳೋ, ಏನ್ ಬಿರ್ಸ್ ಹೊಡ್ಯಕ್ಕೆ ಹೆಣ್ಮಗಳನ್ನವರು ಕುಂಡಿ ಕಾಲು ಹಚ್ಚಿ ಓಡವ್ರು.
ಹೌದು ಹೌದು,
ಯಾರ ಅರ್ಜುನನೇ ಅದ ಗೊತ್ತಿಲ್ಲ.
ಗೊತ್ತಿಲ್ಲ ಇಷ್ಟೇ.
ಯುದ್ಧದೊಳಗೆ ಗೆದ್ದರು,
ಗೆದ್ದಿದ್ರೆ ಉತ್ತರ ಕುಮಾರನ ಜಯಶಾಲಿ ಆಯ್ತು.
ಜೈಶಾಲಿ ಆಯ್ತು. ಮನಿಗೆ ಬಂದ್ರು. ಉತ್ತರ ಕುಮಾರಗೆ ಮನಿಗೊಂದು ಆರ್ತಿ ಬಂದು,
ಹಾ, ಮತ್ತೆ ಗೆದ್ದು ಬಂದಾನಲ್ಲ ಯುದ್ಧ.
ಉತ್ತರ ಕುಮಾರ ಇದ್ದ ಗೆದ್ದೆ ಅಂತ ಹೇಳಿ ಮನಿಗೊಂದು ಆರ್ತಿ ತಂದ ಅಗಸಿ ಒಳಗೆ ಬೆಳಗಲಕ್ಕ ಬಂದ್ರೆ ಉತ್ತರ ಕುಮಾರ ಒಂದು ಮಾತು ಹೇಳ್ತಾನ, ನನಗೇನು ಬೆಳಗಬೇಡ್ರಿ, ಆ ಹೆಂಗಸಿಗೆ ಬೆಳಗ್ರಿ ಅನ್ನೋ.
ಏನತ್ತಾನ? ಹಾ, ನಂದೆಲ್ಲ ಇಲಾಜ್ ನಿಂತಿತ್ತು.
ನಂದೆಲ್ಲ ಮುಗಿದದ, ಅದೊಂದು ಹೆಂಗಸು ಬಂದ ನೋಡಿ ಹಿಂದೆ ಹೆಂಗಸಿಗೆ ಬೆಳಗ್ರಿ ಅಂತ.
ಹೌದು ಹೌದು,
ಈ ಮಾತು ತಮಗೆ ಯಾಕೆ ಹೇಳುವುದದ?
ಯಾಕೆ ಹೇಳ್ಬೇಕಾಗ್ಯದ?
ನಮ್ಮ ಮನಿ ಒಳಗೆ ಯಾರ ಅದಾರ ಅನ್ನೋದು ಮನಿ ಯಜಮಾನಿಗೆ ಮೊದಲು ಗೊತ್ತಾಗಬೇಕು.
ಹಾ, ಯಾರ ಅದಾರ, ಯಾರು ದುಡಿಲತ್ತಾರ, ಯಾರಿಂದ ನನ್ನ ಮನಿ ಏರ್ಲಕತ್ತದ?
ನಮ್ಮ ನೀವೆಲ್ಲ ಈಗ ಸಂಸಾರ ಮಾಡೋರಿದ್ದೀರಿ, ನಿಮ್ಮ ಮನಿ ಒಂದು ಸಂಸಾರ ಮನಿ ಒಳಗೆ ಏರ್ಲಕತ್ತದ.
ಹೌದು. ಹಾ ಹಾ,
ಮನಿ ಏರ್ಲಕತ್ತದ ಅಂದ್ರೆ ಮನಿ ಯಜಮಾನನ ಕರ್ತವ್ಯ ಅದ.
ಯಾರಿಂದ ಏರ್ತದ?
ಏನ ಮಗನ ಕಾಲಾಗ ಅನ್ನೋದು, ನನ್ನ ದೊಡ್ಡ ಮಗನ ಕಾಲಾಗ ಅನ್ನೋದು, ದೊಡ್ಡ ಸಸಿ ಕಾಲಾಗ ಅನ್ನೋದು, ಮನ್ಯಾಗ ಒಂದು ನಾಯಿ ಅದ ನಾಯಿ ಕಾಲಾಗ ಅನ್ನೋದು, ಮನ್ಯಾಗ ಒಂದು ಎತ್ತದ ಎತ್ತಿನ ಕಾಲಾಗ ಅನ್ನೋದು, ಮನ್ಯಾಗ
ಹಾ ಹಾ, ದಿನ ಹುಡುಗುದು ಒಂದು ಕಸಬರಿಗೆ ಅದ,
ಅದ್ರಾಗ ನನಗ ಅನ್ನೋದು, ಏನ್ ಮನ್ಯಾಗ ಒಂದು ಆಳ ಮನುಷ್ಯ ಅದ ಆ ಆಳ ಮನುಷ್ಯನ ಕೈಯ ಕಾಲಾಗ ಅನ್ನೋದು ಅನ್ನೋದು ಮನಿ ಕಾರ್ಬಾರ ಮಾಡೋ ಯಾರು ಯಜಮಾನಿಗೆ ಗೊತ್ತಾಗ ಅವನಿಗೆ ಮನಿ ಕಾರ್ಬಾರ ಮಾಡವತ್ತಾರ.
ಕಂಡು ಹಿಡಿಬೇಕವ.
ಹೆಂಗೆ ಉತ್ತರ ಕುಮಾರ ನಮ್ಮ ಮನಿ ಒಳಗೆ ಯಾರು ಅದಾರ ಅನ್ನೋದು
ವಿರಾಟ್ ರಾಜ ಹೆಂಗ ಕಂಡು ಹಿಡಿದಿದ್ದ?
ಕಂಡು ಹಿಡಿದು ಅರ್ಜುನಿಗೆ ಕೊಟ್ಟು ಇದ್ದ ಗೆದ್ದದ.
ಹಾ ಹಾ,
ಹಂಗ ನೀವು ಸಂಸಾರ ಮಾಡ್ಬೇಕಾದ್ರೆ ಯಾರ ಕೈಯ ಕಾಲಾಗ ಅನ್ನದನ್ನೋದು ನೀವು ತಿಳ್ಕೊಂಡ್ರಿ ಅಂದ್ರೆ ಸಂಸಾರ ಗೆದಿಲಕ್ಕ ಬರುತ್ತದೆ, ಇಲ್ಲಿಕ್ಕ ಗೆದಿಲಕ್ಕ ಬರೋದಿಲ್ಲ.
ಹೌದು ಹೌದು ಹೌದು.
ನಾ ಬಹಳ ಕಬ್ಬಿನ ತೋಡಿ ಮಾಡಿದ ಹತ್ತು ಕಾರ್ಖಾನೆ ಡಬ್ ಹಾಕಿದಂದ್ರೆ ಆಗಲ್ಲ ಅದು.
ಏ ಇಲ್ಲ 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 ಇಲ್ಲ,
ಎಲ್ಲಿ ಎದರ ಹಿಂದೆ ಶಕ್ತಿ ಬರ್ಲಕತ್ತದ ಅನ್ನೋದು ತಿಳಿಬೇಕು. ಇದು ಮನುಷ್ಯನ ಕರ್ತವ್ಯ ಅದ.
ಹಾ ಬರ್ಲಿ.
ವಿರಾಟ್ ಗವಿಂತ ಗೆದೆಯವ ಚಿಂತೆ, ಹೆಣ್ಣು ಮಗಳಿಗೆ ಒಯ್ಯಂದ ಸೋಪ್ತಿ. ಮಗನ ಮನಸ್ಸಿಗೆಲ್ಲವಂತೆ ಶಾಂತಿ, ಪ್ರಾಣಳಿ ಆಗ್ಯಾನು ಸಾರ್ಥಿ. ವ್ಯಕ್ತ ಮಾಡ್ಯಾರ ಕೌರವರ ಜೊತೆ, ಗೆದ್ದಿ ಬಂದರ ಕೌರವರ ಜೊತೆ, ಯಾರಿ ಬೆಳಗಬೇಕಂತಾರ್ತಿ, ಎಷ್ಟು ಜನ್ಮ ಹುಟ್ಟಿ ಹುಟ್ಟಿ ಸಾತಿ.
ಎಷ್ಟ ಜನ್ಮ ಹುಟ್ಟಿ ಹುಟ್ಟಿ ಸಾತಿ, ಒಮ್ಮೆಲೆ ಮಾಡು ಗುರುವಿನ ಭಕ್ತಿ.
ಎಷ್ಟು ಜನ್ಮ ಹುಟ್ಟಿ ಹುಟ್ಟಿ ಸಾತಿ,
ಒಮ್ಮೆಲೆ ಮಾಡು ಗುರುವಿನ
ಬತ್ತಿ, ಎಣ್ಣೆ ಹಾಕಿದ್ರೆ ಉರಿತದ ಬತ್ತಿ, ಎಣ್ಣೆ ಹಾಕಿದ್ರೆ ಉರಿತದ ಬತ್ತಿ, ಗುರುವಿನ ಮರ್ಧರ ದೊರೆತದ ಮುಕ್ತಿ. ಎಷ್ಟು ಜನ್ಮ ಹುಟ್ಟಿ ಹುಟ್ಟಿ ಸತ್ತೆ. ಲಂಕ ಪಟ್ಟಣಕ ರಾವಣಾಧಿಪತಿ ಮಂಡೋದರಿ ಹೇಳ್ತಾಳು ನೀತಿ.
ಮಂಡೋದರಿ ಏನ್ ಹೇಳ್ತಾಳ ಮಂಡೋದರಿ?
ಏನತ್ತಾಳ್ರಿ?
ಎರಡು ಮಿನಿಟ್ ಹೇಳೋನೇನ್ರಿ?
ಹಾಡತ್ತೀನಿ ಹಾಡತ್ತೀನಿ
ಎರಡೇ ಮಿನಿಟ್. ಮಂಡೋದರಿ ಗಂಡಗೆ ಕೇಳ್ತಾಳ, ರಾವಣಗ
ಸರಿ ಮೈಕ.
ಕೇಳ್ತಾಳ ಒಂದು ಮಾತ, ನಿನಗ ಹೆಂಡ್ರಿ ಎಟ್ಟು ಮಂದಿ ಖರೆ ಹೇಳಂದಳಕಿ.
ಯಾರು ಗಂಡಗ ಕೇಳ್ತಾಳ?
ಬಹಳ ಚಂದ ಮಾತದ, ಯಾರೂ ಗದ್ದಲ ಮಾಡಬಾರ್ದು.
ಹೌದು.
ಗಂಡಗೆ ಕೇಳ್ತಾಳ ಮಂಡೋದರಿ ರಾವಣನ ಹೆಂಡತಿಗೆ, ತನ್ನ ಗಂಡ ಕೇಳ್ತಾಳ, ನಿನಗೆ ಹೆಂಡ್ರಿ ಎಟ್ಟು ಮಂದಿ ಖರೇನೆ ಹೇಳಂದಳಕಿ.
ಏನತ್ತ? ರಾವಣಗ ಕೇಳ್ತಾಳ. ಹಾ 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 ಗಂಡಗ
ಖರೆ ಹೇಳುದಾದ್ರೆ ನಾಳೆಗೆ ಹೇಳ್ತೀನಿ ಅಂದ ರಾವಣ, ಇಂದ ಹೇಳಂಗಿಲ್ಲ.
ಇಂದ ಹೇಳಂಗಿಲ್ಲ. ಯಾಕ ನಾಳಿಗೆ ಅನ್ನೋದು ಅಂತದು
ನಾಳೆಗೆ ಪರಮಾತ್ಮನ ವಾರದ, ನಾಳೆಗೆ ಭಗವಂತನ ಏಕಾದಶಿ ಅದ ಅಂದ ಮಾತ್ರ ನಾ ಸುಳ್ಳು ಮಾತಾಡಲ್ಲ, ಸತ್ಯ ಮಾತಾಡ್ತೀನಿ, ನಾಳೆಗೆ ಹೇಳ್ತೀನಿ ನಾನು.
ಏಕಾದಶಿ ಅದ. ಹಾ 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 ಹೇಗದ ನಾಳೆ ಕೇಳ್ತ
ಹೇಳ ನಾಳೆಗೆ ಅಂದ್ರೆ. ಮರುದಿನ ಹತ್ತು ಹೊಂಟು ಕೇಳಿದ್ರು, ನಿನಗೆ ಹೆಂಡ್ರಿ ಎಟ್ಟು ಮಂದಿ?
ಏನತ್ತ? ಹೌದು,
ಅವ ಅಂದ ಐಸಿ ಹಜಾರ ಮಂದಿ ಅಂದ.
ಎಂಬತ್ತು ಸಾವಿರ.
ಎಂಬತ್ತು ಸಾವಿರ ಮಂದಿ ಅಂದ್ರು. ಕೃಷ್ಣಗ ಹದಿನಾರು ಸಾವಿರ ಅದ,
ಅವ್ವ ಅಲ್ಲ
ಕೃಷ್ಣಗ ಹದಿನಾರು ಸಾವಿರ ಅದಾರ, ಇವನ ಐದು ಪಟ್ಟು ರಾವಣಗದಾರ.
ನೋಡ್ರಿ ಗೌಡ್ರ ದೈತ.
ಐಸಿ ಹಜಾರ್ ಹೆಂಡ್ರದಾರತ್ತ ಹೇಳ್ದ.
ಹಾ ಹಾ
ಅವಾಗ ಮಂಡೋದರಿ ಕೇಳ್ತಾಳ ರಾವಣನ ಹೆಂಡತಿ, ಮತ್ತ ಪ್ರಶ್ನೆ ಮಾಡ್ತಾಳ, ಐಸಿ ಹಜಾರ್ ಹೆಂಡ್ರದಾಗ ಅತಿ ಪ್ರೀತಿ ಇದ್ದದ ಹೆಂಡತಿ ಯಾವಾದತ್ತ ಕೇಳ್ದಾಳ.
ಮತ್ ಪ್ರಶ್ನೆ ಮಾಡ್ತಾಳ. ಏನತ್ತ? ಹಾ, ಎಷ್ಟ್ ಮಂದಿ ಯಾರು ನಿನಗ ಅತಿ ಪ್ರೀತಿ ಇದ್ದವ್ರು?
ಐಸಿ ಹಜಾರದೊಳಗೆ ಅತಿ ಪ್ರೀತಿ ಇದ್ದವ್ರ ಹೆಂಡ್ರು ಎಟ್ಟು ಮಂದಿ?
ಹಾ ಹಾ ಹಾ
ಅವಾಗ ಕೇಳಂದವ ರಾವಣ, ಎಟ್ಟು ಹುಚ್ಚಿದ್ದೆ ಮಂಡೋದರಿ, ನನಗೆ ಎಷ್ಟು ಜಗತ್ತದೊಳಗೆ ಚಲು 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 ಬೇಕಾಗ್ತದ, ನನ್ನ ಎಲ್ಲ
ಏನತ್ತನ್ರಿ? ಹಾ, ಯಾವ ರಾಜ್ಯಕ್ಕೆ ಹೋಗಿದ ಆ ರಾಜ್ಯ ಗೆದ್ದ ಅಲ್ಲಿ ನನ್ನ ಮನಸ್ಸಿಗೆ ನಟ್ಟದ್ದು ಅಗದಿ ಕಣ್ಣ ಮೂಗಿಲೆ ಸುಂದರ ಇದ್ದುದಕ್ಕೆ ತಂದಿದ.
ನಾ ತಂದಿದ್ದು ಎಲ್ಲಾರು ನನಗೆ ಪ್ರೀತಿ ಅಂದವ.
ಮತ್ತ ಇಂಥ ರಾಜ ಇರ್ಲಕ್ಕಾಗಿ ಸೊಂಡ ಹರ್ಕ ಮೂಗ್ ಹರ್ಕ ನಾಯಕ ತರ್ಲಕ್ ಹೋಲಿ.
ನಾ ಯಾಕೆ ತರ್ಲಿ, ಎಲ್ಲ ಐಸಿ ಹಜಾರ್ ಹೆಂಡ್ರ ಮ್ಯಾಗ ಎಲ್ಲಾರು ನಂದು ಒಂದೇ ಪ್ರೀತಿ ಅಂದ.
ಹೇ
ಅವಾಗ ಮಂಡೋದರಿ ಕೇಳಿದ್ರು, ದೊಡ್ಡ ಹೆಂಡತಿಗೆ ಎಲ್ಲ ಕಿತ್ತ ಆ ಎಲ್ಲಾರ ಮ್ಯಾಗ ಪ್ರೀತಿ ಅದ, ಠೀಕ ಕೇಳಿದ್ರು, ಎಲ್ಲಾರ ಮ್ಯಾಗ ಪ್ರೀತಿ ಅಟ್ಟೆ ಐತ್ರಿ ಸೀತಾಗೆ ಯಾಕೆ ತಂದು ಹೇಳಂದಳಕಿ.
ಮತ್ ಕೇಳ್ತಾಳ. ಹಾ ಠೀಕದ. ಎಷ್ಟು ಮಂದಿ ಪ್ರೀತಿಯವ್ರು ಇರ್ಲಕ್ಕಾಗಿ ಮತ್ ಸೀತಾಗ ಯಾಕೆ ತಂದಿ?
ನೋಡ್ರಿ, ಒಬ್ಬಕ್ಕಿ ಹೆಣ್ಮಗಳು ಹೆಂಗ ಪ್ರಶ್ನೆ ಮಾಡ್ತಾಳ ನೋಡ್ರಿ.
ಹೌದು ಹೌದು.
ಇಟ್ಟ ಮಂದಿ ಹೆಣ್ಮಕ್ಳು ನಾವು ಪ್ರೀತಿ ಇರ್ಲಕ್ಕಾಗಿ ಸೀತಾನ ಯಾಕೆ ತಂದಿ
ಹಾ, ಏನ್ ಕಾರಣದ ಸುಮ್ಮನೆ ತರುದು?
ಕೇಳಂದವ. ಮತ್ತ ಹೆಂಡತಿ ಕೇಳಂದ, ಯಾಕೆ ತಂದಿದಿ ಕೇಳು.
ಹಾ, ಯಾಕ?
ನೀವು ಎಲ್ಲಾ ಬಹಿರಂಗದ ಚೆಲುವ್ಯಾರು,
ಹಾ, ಅಂದ್ರ ಬಣ್ಣ ಕಣ್ಣ ಮೂಗಿಲೆ ಬಹಳ ಚಂದ ನೀವು.
ನೀವು ಬಹಿರಂಗದ ಚೆಲುವ್ಯಾರು, ಸೀತಾ ಮಾತ್ರ ನನ್ನ ಆತ್ಮದ ಜ್ಞಾನದ ಚೆಲುವಿ ಅಂದ.
ಹೌದು ಹೌದು. ಹಾ ಅಂತರಂಗದ ಚೆಲುವಿ,
ಅಂತರಂಗದ ಚೆಲುವಿ, ಅದಕ್ಕೆ ಆಕಿಗೆ ತರಬೇಕಾಯ್ತು ಅಂತ ನೋಡ್ರಿ ಹೆಂಗ ಹೇಳ್ತಾನೆ.
ಹಾ ಹಾ
ಠೀಕ್ ಅದ, ತರುದು ತಂದಿ,
ಹಾ ನೀ ಮೊದಲೇ ಮಾಯಾವಿದ ಆಯ್ತಾ?
ನೀ ಮಾಯಾವಿ ದೈತ್ಯ ಯಾರು ಬೇಕಾದ್ರೆ ನಿನಗೆ ಆಗ್ಲಕ್ಕ ಬರ್ತಿತ್ತು, ಸಾಧು ಆಗ್ಲಕ್ಕ ಬರ್ತಿತ್ತು, ಋಷಿ ಆಗ್ಲಕ್ಕ ಬರ್ತಿತ್ತು, ಎಲ್ಲ ಆಗ್ಲಕ್ಕ ಬರ್ತಿತ್ತು.
ಹಾ
ಭರಣ ಕುಟಿ ಒಳಗ ಸೀತಾ ಇದ್ದಳು ತರು ಎಳಗ, ಮತ್ತ ರಾಮನ ಗತ್ಲೇನೆ ಆಗಿ ತಂದಿರ ಮುಗ್ದೆ ಹೋಗ್ತಿತ್ತಲ್ಲ ಅಂದಳಕಿ.
ಹಾ ಮತ್ ಇಟ್ಟು ಸಾಧುವಾಗಿ ಇಟ್ಟು ಸೋಂಕು ತೊಡುದೆ ಅನ್ಕರ್ಸದ.
ಇಟ್ಟು ಸಾಧು ಆಗಿ ತರುವುದು ಯಾರು ಕೊಳ ಮಾಡಿದ್ ನಿನಗೆ ಆ ಎಲ್ಲ ತರ ಆಗ್ಲಕ್ಕ ಬರ್ತಿತ್ತು.
ರಾಮನಂಗ ಆದಂದ್ರ ಮುಖಟ್ಲೆ ಬೆನ್ನು ಹತ್ತಿದ್ದಳಲ್ಲ,
ರಾಮನಂಗ ಆಗೋಣ ಹೋಗಿ ತಂದಿರ ನಡೀತಿತ್ತಲ್ಲ, ಯಾಕ ರಾಮ ಆಗಲಿಲ್ಲ ಅಂತ ಕೇಳದಳ ಮಂಡೋದರಿ.
ನಿನಗ ಬೆಕ್ಕಾದ ಆಗ್ಲಕ್ಕ ಬರ್ಲಕ್ಕಾಗಿ.
ಅವಾಗ ಮತ್ತೆ ಹೇಳ್ತಾನ ರಾವಣ, ಕೇಳ ಮಂಡೋದರಿ ಅಂತ,
ಏನತ್ತ ಕೇಳು, ನೀ ಕೇಳು ಕರೆಕ್ಟ್ ಅದ.
ರಾಮನಂಗ ಯಾಕಾಗಲಿಲ್ಲ?
ಯಾಕಾಗ್ಲಿಲ್ಲ? ಅಲ್ಲಿ ಏನು ತೊಡಕು ಬತ್ತು?
ರಾಮನಲ್ಲಿ ಒಂದು ನಿಯಮದ,
ಏನದ ನಿಯಮ?
ರಾಮ ಇದ್ದಲ್ಲಿ ಕಾಮ ಇಲ್ಲ,
ಹಾ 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 ಕಾಮ ಇದ್ದಲ್ಲಿ ಏಕ ಪತ್ನಿ ವ್ರತ
ರಾಮ ಇಲ್ಲ. ನೋಡಿ ಹಂಗದೆ, ರಾಮ ಇದ್ದಲ್ಲಿ ಕಾಮ ಇಲ್ಲ, ಕಾಮ ಇದ್ದಲ್ಲಿ ರಾಮ ಇಲ್ಲ. ಏಕಪತ್ನಿ ವರ್ತ ಶ್ರೀರಾಮಚಂದ್ರಂದ.
ಅದ ಅದ
ಅದಕ್ಕ ನಾ ರಾಮ ಆದಂದ್ರೆ ನನ್ನಲ್ಲಿ ಇದು ಕಾಮ ಹೋಗ್ತಿತ್ತು, ನೀವು ಐಸಿ ಮಂದಿ ಏನ್ ಮಾಡ್ತಿದ್ರಿ ಅಂತ ಕೇಳ್ದವ.
ಹೌದು ಹೌದು ಹೌದು.
ಅದರ ಕಾಲಾಗ ನನಗೆ ರಾಮ ಆಗ್ಲಕ್ಕ ಬರಲಿಲ್ಲ. ನೋಡಿ ವಿಷಯ ಹಂಗ ತರ್ತಾನ, ನನಗ
ಹಾ ಹಾ ಹೌದು. ರಾಮ ಆಗಿದ್ದಂದ್ರೆ ಕಾಮ ಅನ್ನೋದೇ ನನ್ನಲ್ಲಿ ಹೋಗಿ ಬಿಡ್ತಿತ್ತು.
ಹೋಗಿ ಬಿಡ್ತಿತ್ತು, ಅದಕ್ಕೆ ನಾ
ಆ ಕಾಮ ಅನ್ನೋದು ಹೋಗಿತ್ತಂದ್ರೆ ಸವಾ ಲಾಖ ಮಕ್ಕಳು ಹೆಂಗ ಹುಟ್ಟುತ್ತಿತ್ತು?
ಹೆಂಗ ಹುಟ್ಟುತ್ತಿದ್ದು, ಅದಕ್ಕೆ ನಾ ರಾಮ ಆಗಲಿಲ್ಲ.
ಹೌದು.
ಮತ್ತೊಂದು ಮಾತು ಕೇಳ್ತಾಳೆ ಮಂಡೋದರಿ.
ಹಿನ ಬಿಟ್ಟೇ ಇಲ್ಲ ಆಕಿ.
ಹೇ ಹಿನ ಕೇಳ್ತಾಳೆ, ಒಂದಳಕ ರಾಮನಂಗ್ಲಾಗ್ಲಿ ಬಿಡು, ನೀನೇ ತಂದಿ.
ಹಾ ಹಾ ಸಾಧುವಾಗಿ ತಂದಿದಿ.
ರಥದಾಗ ಭರಣ ಕುಟ್ಟಿ ಒಳಗೆ ಅಕ್ಕಿಗೆ ಎತ್ಕೊಂಡು ಬರುವೇಳಾಗ ಇಬ್ರೇ ಇದ್ರಿ,
ಏನೋ ಪರ್ಣ ಕುಟಿ ಒಳಗೆ ಭಿಕ್ಷೆ ಬೇಡ್ಲಕ್ ಹೋದಕ್ರ ರಾಮ ಲಕ್ಷ್ಮಣ ಆ ಕಡೆ ಮರಿಚನ ಬೆನ್ನ ಹೋಗ್ಯಾರ, ಯಾರೂ ಇಲ್ಲ ಅಲ್ಲಿ, ಇಬ್ರೇ ಐತಿರಿ
ಸೀತಾನಿ ಇಬ್ರೇ ಇದ್ರಿ. ರಥದಾಗ ಹಾಕೊಂಡು ಪುಷ್ಪಕ ವಿಮಾನದಿಂದ ಮೇಘದ್ವಾರದಿಂದ ಅಂತ ವಾಯು ಮಾರ್ಗದಿಂದ ಅಂತರದಿಂದ ಹೋಗ್ತಿದ್ದಿ.
ವಾಯು ಮಾರ್ಗದಿಂದ,
ಆ ಅಂತರ್ ಮಾರ್ಗದೊಳಗು ಇಬ್ರೇ ಇದ್ರಿ, ಸೀತಾನಿ ಇಬ್ರೇ ಇದ್ರಿ, ಯಾರೂ ಇಲ್ಲ.
ಮತ್ತೊಬ್ರು ಯಾರೂ ಇಲ್ಲ. ಇಲ್ಲ ಇಲ್ಲ,
ಲಂಕಾಪಟ್ಟಣದೊಳಗೆ ಅಶೋಕ ವನದೊಳಗೆ ತಂದ ಇಟ್ಟಿ, ಅಲ್ಲಿನೂ ಇಬ್ರೇ ಇದ್ರಿ.
ಅಲ್ಲಿ ಇಬ್ರೇ.
ಎಲ್ಲಿ ನೋಡ್ದಲ್ಲಿ ಇಬ್ರೇ ಇದ್ರಿ. ಅಕ್ಕಿಗೆ ತರುತ್ತಾನ, ಅಕ್ಕಿನ ಕೂಡ ನೀ ಯಾಕೆ ಕೆಡಲಿಲ್ಲ ಅಂತ ಕೇಳ್ತಾಳ ಅಕ್ಕಿ ಮಂಡೋದರಿ.
ಹೌದು. ಹಾ ತರುದರಿ ಅಟ್ಟು ಪ್ರೇಮದಿಂದ ತಂದಿದಿ.
ತಂದಿದಿ ಮತ್ತ ಇಬ್ರೇ ಇದ್ದೀರಿ, ಯಾಕೆ ಕೆಡಲಿಲ್ಲ ಅಂತ ಮಂಡೋದರಿ ಕೇಳಿದ್ರೆ ಕೇಳತ್ ಹೇಳ ಮತ್ತೊಮ್ಮೆ ಅವ.
ಏನ್ ಹೇಳ್ತಾನ ರಾವಣ?
ರಾವಣ ಯಾಕೆ ಕೆಡಲಿಲ್ಲ ಕೇಳಂದ. ನೋಡ್ರಿ ಅಂತ ಮಾತು ಹೇಳ್ತಾನ ಮಂಡೋದರಿ.
ಹಾ
ಭರಣಕುಟಿ ಒಳಗೆ ಸೀತಾ ಹುಲ್ಲು ಗುಂಪದೊಳಗಿದ್ದಳು.
ಎದ್ದಳು, ನಾ ಸಾಧು ಸನ್ನಿವೇಶ ತೊಟ್ಟು ಹೋಗಿ.
ನಾ ಸಾಧು ಆಗಿ ಒಂದು ಜೋಳಿಗೆ ತೊಂಡಕ್ಕಿಗೆ ಬೇಡ್ಲಕ್ ಹೋಗಿದ್ದ, ಮೋಸ ಮಾಡಿ ತರ್ಬೇಕಂತ ಹೇಳಿ.
ಹೌದು. ಹಾ
ಅಲ್ಲಿ ಒಂದು ನಂದು ಮಾತು ಹೋಯ್ತು.
ಏನದು?
ಭಿಕ್ಷಂದೆ ತಾಯಿ ಅಂದ.
ಭಿಕ್ಷೆ ಬೇಡುವಾಗ
ಭಿಕ್ಷಾ ಬೇಡುವಾಗ ಏಳು ಮಂಡಲ ಬರೆದಿದ ಲಕ್ಷ್ಮಣ, ಭಿಕ್ಷಂದೇ ತಾಯಿ ಅಂದ. ಅಕ್ಕಿ ಬಂದು ನೀಡಿದಳು, ಅಕ್ಕಿಗೆ ಎತ್ಕೊಂಡು ಬಂದ.
ಹೌದು ಹೌದು.
ಖರೆ ಅಕ್ಕಿಗೆ ಕೆಡಬೇಕಾದ್ರೆ ಒಂದೇ ಒಂದೇ ಅಕ್ಷರ ಶಬ್ದ ನನಗೆ ಅಡ್ಡಾಗ್ಯದ.
ಶಬ್ದ, ಯಾವ ಶಬ್ದ ಅದು?
ಭಿಕ್ಷಂದೇ ತಾಯಿ ಅಂತ ಹೇಳಿ ಅಕ್ಕಿಗೆ ತಾಯಿ ಅಂತ ಹೇಳಿ ನೀಡಿದ,
ನನ್ನ ಬಾಯಿನ ಶಬ್ದ ಹೋಗ್ಯದ ತಾಯಿ ಅಂತ.
ತಾಯಿ ಅಂತ ಹೇಳಿ ಹೋಗ್ಯದ. ಅಕ್ಕಿಗೆ ಹೆಂಗ ಕೆಡ್ಲಿ ಅಂತ ಹೇಳಿ ನಾ ತಾಯಿ ಅಂತ ಹೇಳಿ ಪಾಲಿಸಿದ ಅಕ್ಕಿ ಕೂಡ ಕೆಟ್ಟಿಲ್ಲ ಅಂತ ಹೇಳ್ತಾನ ರಾವಣ.
ಹೌದು ಹೌದು. ಅದಕ್ಕತ್ತಾರ ಮೂರು ಲೋಕದೊಳಗ ರಾವಣನಂತ ಆತ್ಮಜ್ಞಾನಿ.
ಆತ್ಮಜ್ಞಾನಿ ನಿಮಗೆ ಯಾರ ಕೆಟ್ಟತ್ತ ತಿಳಿದಿರ್ಬೇಕು ನಿಮಗೆ.
ಹೌದು ಹೌದು
ಪೂರಾ ಯಾರು ಓದಿರಂದ್ರೆ ಕೇಳ್ರಿ, ಮೂರು ಲೋಕದಲ್ಲಿ ರಾವಣನಂತ ಆತ್ಮಜ್ಞಾನಿ ಯಾರೂ ಇಲ್ಲ ಜಗತ್ತದೊಳಗೆ.
ಹೌದು ಹೌದು ಹೌದು.
ಅದಕ್ಕೆ ನಾವು ತಿಳಿದು ವಾದ ಹಾಕ್ಬೇಕತ್ತಿ.
ಅಂತವನ ಮನೆಯೊಳಗ ಬ್ರಹ್ಮ ಉಪಾಧಿ ಆಗ್ಯಾನ, ಅಗ್ನಿದೇವ ಅಡಿಗೆ ಮಾಡ್ತಾನ, ವಾಯುದೇವ ಗಾಳಿ ಬೀಸ್ತಾನ, ಕುಬೇರ ಗಲ್ಲದ ಮಾಲಕ್ಕಾಗಿ ಕೂತಾನ.
ಬ್ರಹ್ಮ ಉಪಾಧಿ ಆಗ್ಯಾನ ಅಂತ ಕೆಲಸ ಮಾಡ್ಯಾರ ಅವನ ಅಂತವನ. ಅವನ ಇತಿಹಾಸ ಗೊತ್ತಿಲ್ಲದಕ್ಕೆ ಎರಡೂ ಇಲ್ಲಾರ್ದ ಎರಡು ಹರಿದಾರಿ ಓಡ್ತಾನ.
ಆ ಹೇಳ್ರಿ ಗೌಡ್ರ, ನೀವು ಮೂರು ಹರ್ದಾರಿ ಹೇಳ್ರಿ ಅಂತ.
ಹೇಳ.
ಲಂಕ ಪಟ್ಟಣಕ ರಾವಣಾಧಿಪತಿ ಮಂಡೋದರಿ ಹೇಳ್ತಾಳ ನೀತಿ. ಸಿದ್ಧಗ ಮನಸ ಮಾಡಿದ್ರೆ ಕೆಡತಿ, ಬಂಗಾರ ಲಂಕ ಕೈಯಾರೆ ಸುಡತಿ. ಮಾತ ಕೇಳಿಲ್ಲ ಆಯ್ತ ಪಜೀತೆ, ಮಾತ ಕೇಳಿಲ್ಲ ಆಯ್ತ ಪಜೀತೆ, ಆಯ ಹೋಯ್ತು ರಾವಣ ಆಸ್ತಿ. ಎಷ್ಟು ಜನ್ಮ ಹುಟ್ಟಿ ಹುಟ್ಟಿ ಸಾತಿ.
ಕೆಟ್ಟ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ, ಒಮ್ಮೆಲೆ ಮಾಡು ಗುರುವಿನ ಭಕ್ತಿ.
ಎಷ್ಟು ಜನ್ಮ ಹುಟ್ಟಿ ಹುಟ್ಟಿ
ಭಕ್ತಿ ಒಮ್ಮೆಲೆ ಮಾಡು ಗುರುವಿನ ಭಕ್ತಿ.
ಎಲ್ಲಿ ಹೆಸರ ಉರಿತದ ಮತ್ತೆ, ಎಲ್ಲಿ ಹೆಸರ ಉರಿತದ ಮತ್ತೆ, ಗುರುವಿನ ಮಂತ್ರ ದೊರೆತದೆ ಮುಕ್ತಿ.
ಎಷ್ಟು ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ.
ಹರಿಶ್ಚಂದ್ರ ರಾಜನ ಸತಿ ತರ ಮಾಟಿ, ರೋವಿತೆಂಬ ಮಗನ ಹೆತ್ತಿ.
ಮಗನ
ಕಂಚಿನ ಮಾತ ಕರೆ ಮಾಡಿ ನಿಂತಿ, ಸತ್ಯಕ್ಕಾಗಿ ಸುಡುಗಾಡ ಕೈತಿ. ವಿಶ್ವಾಮಿತ್ರ ಮಾಡ್ಯಾನ ಜಡತೆ, ವಿಶ್ವಾಮಿತ್ರ ಮಾಡ್ಯಾನ ಜಡತೆ, ಬೇಕನಾದ್ರ ಬೆಳಿಲನ ದಡತೆ, ಎಷ್ಟು ಜನ್ಮ ಹುಟ್ಟಿ ಹುಟ್ಟಿ ಸಾತಿ.
ಎಷ್ಟ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ, ಒಮ್ಮೆಲೆ ಮಾಡು ಗುರುವಿನ ಭಕ್ತಿ. ಎಷ್ಟು ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ, ಒಮ್ಮೆಲೆ ಮಾಡು ಗುರುವಿನ ಭಕ್ತಿ.
ಎಣ್ಣೆ ಹಾಕಿದ್ರೆ ಉರಿತದ ಮತ್ತೆ,
ಎಣ್ಣೆ ಹಾಕಿದ್ರೆ ಉರಿತದ ಮತ್ತೆ, ಗುರುವಿನ ಮಟ್ಟದ ದೊರೆತದ ಮುಕ್ತಿ. ಎಷ್ಟು ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ.
ಲಿಂಗರಾಜ ದೇಸಾಯಿದ ಸಂಸ್ಥಾನ ಜಾತಿ, ಸತಿ ಪತಿಗೆ ಕಾಳ ಕೊರತಿ. ದತ್ತಕ ಮಗನ ಪಡೆಯುವ ಚಿಂತೆ ಮನೆಯಾಗ ತನ್ನ ಮಡದಿಗೆ ಐತಿ. ಪತಿಯ ತನ್ನ ಕೇಳ ಸಮಜೊತೆ, ದೇಶ ತನ್ನ ಕೇಳ ಸಮಜೊತೆ, ಭೂಮಿ ಧರ್ಮಡಿ ಉಳಚಾರ ಕೀರ್ತಿ. ಎಷ್ಟು ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ,
ಎಷ್ಟ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ, ಒಮ್ಮೆ ಮಾಡ ಗುರುವಿನ ಭಕ್ತಿ.
ಎಷ್ಟು ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ, ಒಮ್ಮೆ ಮಾಡು ಗುರುವಿನ ಭಕ್ತಿ. ಎಲ್ಲಿ ಹಾಕಿದ್ರೆ ಉಳಿತದ ಬಟ್ಟೆ, ಎಲ್ಲಿ ಹಾಕಿದ್ರೆ ಉಳಿತದ ಬಟ್ಟೆ, ಗುರುವಿನ ಬಂದವ ದೊರೆತದ ಮುಕ್ತಿ.
ಎಷ್ಟ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ.
ಲಮನ ಟೂರ ಬಾಳ ಸಣ್ಣದೈತೆ, ಮರ್ಗಮ್ಮ ತಾಯಿ ಗ್ರಾಮ ದೇವತೆ. ಸತ್ಯ ಸಂಘ ತೊಡಜಿ ಹಟ್ಟಿ, ಹಾಡಿ ಬರ್ತವ ಜಗ ಎಲ್ಲ ಸುತ್ತಿ. ತುಕರ ಮರದ ಹೊಸಬಂದ ಚಲತೆ, ತುಕರ ಮರದ ಹೊಸಬಂದ ಚಲತೆ, ಮಧುವನ ಕುಡ್ಸವ ಅಮೃತ ಎತ್ತಿ. ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ,
ಎಷ್ಟ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ,
ಒಮ್ಮೆ ಮಾಡು ಗುರುವಿನ ಭಕ್ತಿ. ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ, ಒಮ್ಮೆ ಮಾಡು ಗುರುವಿನ. ಎಲ್ಲಿ ಹಾಕಿದ್ರೆ ಉಳಿತದ ಬಟ್ಟೆ, ಎಲ್ಲಿ ಹಾಕಿದ್ರೆ ಉಳಿತದ ಬಟ್ಟೆ, ಗುರುವಿನ ಬಂದವ ದೊರೆತದ ಮುಕ್ತಿ. ಎಷ್ಟೋ ಜನ್ಮ ಹುಟ್ಟಿ ಹುಟ್ಟಿ ಸತ್ತಿ.